ಹಾಡುವಂತ ಬಾಯಿ ಹೇಳ್ತಾಳ.
ಏನತ್ತ?
ಮಾತಿಲೆ ಹೇಳ್ಯಾನ ಮಾರಾಯ, ಕವಿತ ಕಟ್ಟ್ಯಾನ ಗುರುರಾಯ.
ಹಾ.
ಬಸ್ಸು ತಡ್ಕೋನಿ, ಇವರಿಗೆ ಹೆಜ್ಜೆ ಹೆಜ್ಜೆಗೊಮ್ಮೆ ತುಳಿತೀನಿ, ಹೆಜ್ಜೆ ಹೆಜ್ಜೆಗೊಮ್ಮೆ ಗಜ್ಜಿಗೊಮ್ಮೆ ಉದಾಹರಿಸೋದ ಚಟಾನೆ ಬೂದ್ಯಾಳ.
ಆಹಾ.
ಚಲೋ ಚಲೋ ಅವರಿಗೆ ನೀರು ಕುಡಿಸ್ಬಿಟ್ಟಿನಿ, ನೀ ಯಾ ಲೆಕ್ಕತ್ತ ನನಗ
ಅಯ್ಯ ಹೌದು ಹೌದು ಹೌದು. ಎಂದೆಲ್ಲರೂ ಕುದುರೆ ಚಂದ ಇಟ್ಟರು ಮುಕ್ಕುದ್ ಬಿಟ್ಟು ಮುಗುಲ್ ನೋಡ್ತಿತ್ತತ್ತ.
ಅಂತ ಗಂಟು ಬಿದ್ದ ಇವತ್ತಿವು.
ಹಾ.
ಇವಕ್ ಮುಗುಲೇ ತೋರ್ಸೇ ಕಳಿಸ್ತೀನ, ಆಟ ಸಾದಾ ಕೆಲಸ ಇಲ್ಲ. ಹಾಡತೇವ್ರಿ ಹಾಸನ
ಸ್ವಲ್ಪ ಸೌಂಡ್ ಬಿಡೋಣ
ಈ ಮೈಕಿಂಗ್ ಸೌಂಡ್ ಬಿಡತ್ತೆ ಹೇಳು ಸ್ವಲ್ಪ.
ಜರ.
ಮಾನವ ವ್ಯಾಸ ಮಚ್ಚರ ಮತ್ತಿಲೆ ಹೊಳದ ನೀವು ಕಚ್ಚೇರಿ ಮೋಗನ ದೂರ ಹುಡುಗಿ ಮಚ್ಚರ ಗುಣಗ ಮಚ್ಚಿಲೆ ಹೊಡೆಯ ಹುಡುಗಿ ಗಚ್ಚಿಡಿರಿ ಮೋಗ. ನೀರಿನ ಮ್ಯಾಲಿನ ಗುಳ್ಳಿ, ಹೌದ, ನೀರಿನ ಮ್ಯಾಲಿನ ಗುಳ್ಳಿ ಎದ್ದಂಗ ಜೀವನ ಯಾವಾಗ ವಾಡಿತಾರ ಮನುಷ್ಯರ ಜನ್ಮಕ್ಕ ಹುಟ್ಟಿ ಬಂದೀವಿ ನಾವು, ಮಾಡಿಕೊರಿ ಪಾವನ.
ಆಹಾ,
ಅದಕ್ಕೆ ಬಸವಣ್ಣ
ಎಲ್ಲಿ ಬಂದತ್ರಿಪ್ಪ ನಿಮ್ಮ ಹೊಸ ಹೊಸ ಎರಡನೇ ಸಂದಿನ ವಿಶೇಷ?
ಹೊಸ ಹೊಸ ಎರಡನೇ ಸಂದಿನ ವಿಶೇಷ ಎಲ್ಲಿಗೆ ಬಂದಾದಂದ್ರ
ಹಾ ಹಾ ಎಲ್ಲಿಗೆ ಬತ್ತು, ಏನು ಮಾತಾಡಿದ್ರು?
ನಮ್ಮ ಇಂಗಳಿಗೆ ಜ್ಯೋತಿಬಾಯಿ ಬಹಳ ಚಂದ ಹಾಡಕತ್ತ ಬಿಟ್ಟ.
ಹಾ ಹಾ ಏನತ್ತ ಹಾಡ್ಯಾರ?
ಹೆಂಗಪ್ಪ ಅಂತಂದ್ರೆ ಇವ್ರು ವ್ಯವಹಾರ
ಹಾ
ಇಲ್ಲಿ ಹೊಟ್ಟೆ ನಮಗೆ ಯಾರು ಕೇಳೋರಿಲ್ಲ, ನಾವೇ ಶಾಣ್ಯರು, ನಮ್ಮಂತ ಶಾಣ್ಯರೇ ಯಾರು ಇಲ್ಲ.
ಮಾತಾಡ್ರಿ, ಹಾರಾಡ್ರಿ, ಜಿಗದಾಡ್ರಿ, ಬೆಕ್ಕದು ಮಾಡ್ರಿ, ತಾಳಗ ಮಾಡ್ರಿ.
ಹೌದಿಲ್ಲ?
ऐसा ऐसा करना है, बगल में दुश्मन है, आंगन में पेट है, मैं क्या करूं अभी तू नन्ना बच्चा है, ऐसा बात करने को सच्ची बोलना, झूठ बोलने को बाबा.
ಅವ್ರು ಎಂತ ಹುಟ್ಟ್ಯಾರ ಹುಟ್ಟ್ಯಾರ ಅನ್ನೋ ಸುಳ್ಳು ಹೇಳೋ ಪದ್ಧತಿನೇ ಅದಾವ, ಅವಕ್ಕ ಹಗ್ಗ ಕಡಿ ಚಟಾನೇ ಅದಾವ ಇವಕ್ಕ.
ನಿನ್ನ ಬಲ್ಲಿ ಒಂದ್ ವರ್ಷ ಟೈಮ್ ಕೊಡ್ತೀನಿ, ನನ್ನಾಗ ತಳಕುತ್ತ ಒಂದು ನೋಡೋ ಕಾಕ.
ಏನತ್ತ?
ಏ ಹೇಳುವ ಹೇಳುವ ನೋಡಿಲ್ಲ ಬರ್ತೀನಿ
ಯಾಕಂದ್ರ ಬರೇ ನಿಮಗ ಕನಸಿನ್ಯಾಗ ಉರಿ ಬರಬೇಕು, ಮತ್ತೆ ಕರೆ ಕರೆ ಬರೋದು ದೂರ ಉಳಿತು.
ಹಾ, ನಾ ಯಾರು, ಎಲ್ಲಿಂದ ಬಂದೀನಿ, ಏನ್ ಮಾತಾಡ್ಬೇಕು, ಏನ್ ಬಿಡ್ಬೇಕು, ಈ ಊರಂದ ಏನು ಕಳ್ಸ್ಕೊಂಡು ಒಯ್ಬೇಕು ಅಂತ ಮಾತು ಮಾತಾಡ್ಬೇಕು. ಮಾತಾಡಕತ್ರ ಧರ್ಮಕ್ಕದಾಕಿ ಎತ್ತಿರ್ಬಾರ, ಕುಲಕ್ಕ ಕುಂದ ಎತ್ತಿರ್ಬೇಕು, ಕುತ್ತಂತ ದೈವ ಹೌದು ಹೌದು ಅಂದಿರ್ಬೇಕು.
ಅಲ್ಲ, ಇಲ್ಲಿ ಡೊಳ್ಳಿನ ಪದ ಹಾಡ್ಲಕ್ ಬಂದೇವಿ.
ಆ ಹಾ ಹಾ
ಹವಾಯಿ ಹ ಶಾಂಡಾಲ ಇವೆಲ್ಲ ಯಾಕತ್ತ?
ಹಾ ಶಾಂಡಾಲ ಪ್ಯಾರೆಗಾನ ಶಿವಸ್ಥಾನ ಗದ್ದಲ.
ಇಲ್ಲಿ ಶಿವಸ್ಥಾನದಾಗ ಬಂದು ಕೂತ್ಯಾವಂದ ಬಳಕ ಒಂದು ನಿಮಗ ಬರ್ಲಿಲ್ಲ ಮಾಡೋದ್ರ ನೋಡ್ರಿ, ಒಂದು ನಿಮಗ ಆಲಿಕ್ಕಂದ್ರ ನಿಮ್ಮ ಹಂಗೆ ಯಾಕೆ ಹರ್ಕೊಳಕತ್ತೀರಿ?
ಹಾ ಏನು ಹಾ ಏ ಕುಣಿಲಕ್ ಬರ್ಲಿಕ್ಕೆ ನೆಲ ಡೊಂಕತ್ತ.
ಹಂಗದ ಹಾಡುವಂತ ಬಾಯಿ ಹೇಳ್ತಾಳ, ಮಾತಿಲೆ ಹೇಳ್ಯಾನ ಮಾರಾಯ, ಕವಿತ ಕಟ್ಟ್ಯಾನ ಗುರುರಾಯ.
ಹಾ ನೀವೇ ಏನತ್ತ? ಹಾ ಆಹಾ
ಬಸ್ಸು ತಡ್ಕೋನಿ, ಇವರಿಗೆ ಹೆಜ್ಜೆ ಹೆಜ್ಜೆಗೊಮ್ಮೆ ತುಳಿತೀನಿ, ಹೆಜ್ಜೆ ಹೆಜ್ಜೆಗೊಮ್ಮೆ ಗಜ್ಜಿಗೊಮ್ಮೆ ಉದಾಹರಿಸೋದ ಚಟಾನೆ ಬೂದ್ಯಾಳನ ಒಂದು
ಆಹಾ ಬರ್ತೆ ಹಂಗದ ಗೊತ್ತೇ ಇಲ್ಲ.
ಹೇಳ. ಚಲೋ ಚಲೋ ಅವರಿಗೆ ನೀರು ಕುಡಿಸ್ಬಿಟ್ಟಿನಿ, ನೀ ಯಾ ಲೆಕ್ಕತ್ತ ನನಗ
ಅಯ್ಯ ಹೌದು ಹೌದು ಹೌದು, ಎಂದಿನಾರು ಕುದುರೆ ಚಂದ ಇಟ್ಟರು ಮುಕ್ಕುದ್ ಬಿಟ್ಟು ಮುಗುಲ್ ನೋಡ್ತಿತ್ತತ್ತ.
ಅಂತ ಗಂಟು ಬಿದ್ದ ಇವತ್ತಿವು.
ಹಾ
ಇವಕ್ ಮುಗುಲೇ ತೋರ್ಸೇ ಕಳಿಸ್ತೀನ, ಆಟ ಸಾದಾ ಕೆಲಸ ಇಲ್ಲ.
ಏನ್ ಹೇಳ್ಯಾರ?
ನೋಡ್ರಿ, ಇಂಡಿ ತಾಲೂಕದಾಗ ಹಾಲ ಮತ್ತ ಹುಟ್ಟಿ ಆದತ್ತ ತಮ್ಮ ಬಾಯಲ್ಲಿ ಹೇಳ್ಯಾರ. ಇಂಡಿ ತಾಲೂಕನಾಗ ಹಾಡಬೇಕಾದ್ರೆ ತಿಂಡಿಲಿ ಹಾಡ್ಬೇಕಂತ ಹೇಳ್ಯಾರ.
ಮತ್ತ ತಿಂಡಿ ಅಂದ್ರೆ ಏ ತೊಯ್ಕರ ತಲೆ ತುರ್ಸೋದ್ರ ತಲೆ ತಿಂಡಿ ಹೋಗಲ್ಲ, ತೊಲೆನೆ ತುರ್ಸ್ಬೇಕು ಹೊರತಾಗಿ.
ಹೊಕ್ಕದ
ಹಾ
ಬೂದ್ಯಾಳದವ್ರ ಜೋಡಿ ಹಾಡ್ಬೇಕಾದ್ರ ಬಹಳ ನೇಟ್ ಬೇಕಾಗ್ಯದ,
ನೀವು ಎಷ್ಟು ಮಂದಿ ಅಂದ್ರೆ ಹೊಸರು ಮೀಟಿಂಗ್ ಮಾಡ್ಕೊಂಬರ್ರಿ ಹಿಪ್ಪರಿಗೆ ಮಾಮನ ಬಲ್ಲಿ.
ಹೌದಿಲ್ಲ?
ಆ ತಳ ಕೂತ ಹೇಳ್ತಾನ ಕಾಕ, ಏ ಹೇಳವ ಹೇಳ ಮುಂದೆ ಹೇಳ್ತೀನಿ, ಹಿಂದಗಡೆ ಕೇಳ, ನಾಲ್ಕು ಮಂದಿಗೆ ಹೌದು ಅಂದಿರ್ಬೇಕು ಹೇಳೋರ್ದು.
ಏನತ್ತ ಸರಿ ವಿಷಯಕ್ಕೆ ಹಚ್ಚ ಹೋಗೋನು.
ಹಾ ಏನು?
ನಾವೇನಂದಿದ್ದೆವು, ಮಾತಿಲಿ ಹೇಳ್ಯಾನ ಮಾದಣ್ಣ, ಕವಿತ ಕಟ್ಟ್ಯಾನ ಅಮ್ಮಣ್ಣ ಅಂತ ಹೇಳಿ ಇಡೀ ನಿಮ್ಮ ಮಠ ಮನ್ಯಾಗ ದೊಡ್ಡವ್ರು ಹಿಡ್ಕೊಂಡು ಸಣ್ಣವರು ಹಾಡ್ತಾರ.
ಹೌದಿಪ್ಪ ಹೌದು.
ಆ ನೀವ್ಯಾಕ ಮಾತಿಲಿ ಹೇಳ್ಯಾನ ಮಾರಾಯ, ಕವಿತ ಕಟ್ಟ್ಯಾನ ಗುರುರಾಯ ಅಂತ ಹಾಡ್ತೀರಂದ್ರ ಅದು ನಮ್ಮ ಇಷ್ಟ, ನೀ ಏನ್ ಕೇಳವ.
ಹಾ ಹಾ
ಮಾರಾಯ ಯಾರದಾರಂದ್ರ ನಮ್ಮ ಗುರುಗಳು ಮನಿಮಿ ನೋಡು, ಮನಿಮಿ ಮದುಗೋಡ ಮುತ್ಯ ಅಲ್ಲಕ ಬರ್ಲಾಗ್ಯದ. ಡೋಳಿನ ಪದ ಹಾಡ್ಲಕತ್ತಾಳ ಬಾಯಿ, ಮನಿಮಿ ಮದುಗೋಡ ಮುತ್ಯ ಅನ್ನೋದು ಕೂಂದಿಲ್ಲ.
ಇಲ್ಲ ಆಡ್ತಾರ, ಶಾಣೆ ಅದಾರ, ದೊಡ್ಡವ್ರ ಅದಾರ.
ಮನಿಮಿ ಮದಗೊಂಡ ಆತಾಕ ಮದಗೊಂಡ ಮುತ್ಯನಕ್ಕಿಂತ ನೀವು ದೊಡ್ಡವ್ರ.
ಹಾ ಏ
ಮೊದಲ ನಾಲಿಗೆ ಸುದ್ದಿ ತಗೋರಿ, ನಂತರ ಡೋಳಿನ ಪದ ಹಾಡುದ ಕಲೀರಿ. ಸಾಕ್ಷಾತ್ ಶಿವನ ಸ್ವರೂಪದಾರ ಅವರು.
ಹಾ ಹಾ
ಎಂತವ್ರಿಗೆ ಏನು ಮಾತಾಡಬೇಕು ಏನಿಲ್ಲ ಮೊದಲು ಕಲತ ಕಿಶದ ನಂತರ ಡೋಳಿನ ಪದ ಹಾಡುದು. ಎಲ್ಲರೂ ಹಾಡ್ತಾರ, ನನ್ನ ತೈ ಅತ್ತೆ ನಾನು ಬಂದೆ ಅಂತ ಬರೋದು ಅಲ್ಲಿದ್ರಾಗ, ಹೌದಿಲ್ಲ?
ತೈ ತೈ ತಕ್ಕ ತೈ ಮಾಡಿ ಹ್ಮ್
ಸ್ವಲ್ಪ ಶಾಂತಿ ಇರು, ಇನ್ನ ನಿಂದ ಬಂದಿಲ್ಲ ಟೈಮ.
ಹಾ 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 ಹೌದು ಹೌದು.
ಹೇಳಿದ್ರವ್ರು ನಮ್ಮ ಮನಿಮಿ ಮುತ್ಯ ಗುರು ಅದಾನ, ನಮ್ಮ ಕೆಂಚು ಮಾಸ್ತರ್ ಹೇಳ್ಯಾನ, ಕೆಂಚು ಮಾಸ್ತರ್ ಸಾಹಿತ್ಯ ಬರ್ದ.
ಏನತ್ತ? ಹೌದು, ಅವನು ಗುರು ಅತ್ತ.
ಅದಕ್ಕ ನಮ್ಮ ಹಿಂಗ ನಾವು ಏನ್ ಹೇಳ್ತಾರ ಅವರು, ವರ್ಣ ಮಾಡ್ತಿದೆವು.
ಹಾ, ಏನತ್ತ ನೋಡು.
ಇವ್ರು ಏನ್ ಹೇಳ್ತಾರ, ಆ ಇನ್ನೊಂದ್ ಜನ ನಿಂತು ಕ್ವಾಣಿ ತಗೊಂಡ್ರು ಅದಕ್ಕೆ ಬೂದ್ಯಾಳದ ಹೂ ಅನ್ನಬೇಕು.
ಹಾ
ಥೋ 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 ನಿನ್ನ ಮುಂಜಾನೆ ಹೋಲಿ.
ಇವರು ಕ್ವಾಣಿ ತಗೊಂಡ್ರು ನಾ ಹೂನೇ ಅನ್ಬೇಕ್ರಿ.
ಹಾ
ಯಾಕಂದ್ರ ಮತ್ತೆ ಹೇಳಿದ್ರಲ್ಲ, ಮಾತಿನ ಹೇಳ್ಯಾನ ಮಾರಾಯ ಕವಿತ ಕಟ್ಟ್ಯಾನ ಗುರುರಾಯ ಅಂದ್ರ ಮನಿಮಿ ಮುತ್ತೆ ಗುರು ಅದಾನ.
ಹಾ
ನಿಮಗಿಟ್ಟೆ ಗುರು ಇಲ್ಲ, ಇಡೀ ಜಗತ್ತಕ್ಕೆ ಗುರು ಅದಾನ. ಅದೇ ಮನಿಮಿ ಮುತ್ಯಾನೇ ಮಾತಿನ ಹೇಳ್ಯಾನ ಮಾದಣ್ಣ ಕವಿತ ಕಟ್ಟ್ಯಾನ ಅಮ್ಮಣ್ಣಕ್ಕೆ ಜಗತ್ತಕ್ಕೆ ಶ್ರುತಿ ಸಾರ್ಯನತ್ತ ನಾ ಲೇಖ ಕೊಟ್ಟ ಮಂಗಳಾರತಿ ಮಾಡ್ತೀನಿ.
ಒಂದು.
ಇಲ್ಲ ಮಾತಿನ ಹೇಳ್ಯಾನ ಮಾರಾಯ ಕವಿತ ಕಟ್ಟ್ಯಾನ ಗುರುರಾಯತ್ತೆ ನೀ ಲೇಖ ಕೊಟ್ಟ ಮಂಗಳಾರತಿ ಮಾಡು. ಒಂದು ಇದು ತಿಂಡಿನ ಹಾಡೋದತ್ತಾರ
ಹೌದಾ? ಇನ್ನೊಂದು ಮಾತು ಹೇಳಿದ್ರು, ಬಿಲ್ಲು ಬಾಣ.
ಹೆಂಗ?
ಏ ಹ್ಞೂ ಹಿಡಿ,
ಏ ತಡಿ, ನೀ ಗಡಬಡಕ್ ಬಿಡ್ಬೇಡ, ಅದು ಬ್ಯಾರೆ ಆದ ವಿಷಯ.
ಅವ ತಡಿ ಹಿಡೀನಿ.
ದೈವಕ್ಕೆ ಕೇಳಿ ದೈವಕ್ಕೆ ಕೇಳಿ ಗಾಡಿ ತರಬಹುದದ.
ಹೆಂಗದ ದೈವಕ?
ಯಾಕಂದ್ರ ಪಕ್ಕಾ ಹೊರತು ತಿಳಿಸೋದ ಇವತ್ತಿಲ್ಲಿ, ಹೌದಿಲ್ಲ?
ಹ್ಮ್
ಕಚ್ಚಿ ಬಿಚ್ಚಿ ಏನ್ ಹಾಡೋದಿಲ್ಲ.
ಹಾ
ಅವು ಎಂದಿನೂ ದ್ವಾಪಾರದನ್ನು ತಂದಾರ.
ತಂದಾರ
ತಂದ ಕಿಶಿಂದ್ರ ಮತ್ತ ಅಣ್ಣ ಆ ಜನಪದ ಹಾಡನ್ನ ಅಂತ ಹೇಳಿ ಮಕ್ಕಳನವ್ರು ತಪ್ಪು ತಿಳ್ಕೊಬೇಡ್ರಿ.
ಸಿಟ್ಟದ ಇಲ್ವಾ?
ಕನಸಿನಾಗ ಕನಸಿನಾಗ ನೆಪಾಗಬೇಕು ನಿಮಗ ಭಯ ಇದೇ ಇರ್ಲಿ. ಭೂಮಿಯಾಳದವನ ಅಂಜಿಕೆ ಸದಾ ನಿಮಗ.
ಹಾ
ಹಾಡೋದು ಹಾಡೋದು ಹೆಂಗಾಗ್ಯಾರ ಇವರು?
ಹ್ಞೂ ಹೆಂಗ? ನಯ್ಯನ್ಯ
ಹೇ ಮೊದಲ ಭಾರಿ ಇದ್ದೀರಿ, ಈಗ ಹಿಂಗ್ಯಾಕಾಗಿರಿ? ಹಿಂಗೆ ಮಾಡಿ ಹಿಂದಿನ ಊರಾಗ ಒತ್ತಡಿ ಹೋಗಿ, ಹಿಂಗೆ ಮಾಡಿ ಹಿಂದಿನ ಊರಾಗ ಒತ್ತಡಿ ಹೋಗಿ.
ಮೊದಲ ಚಂದ ಮೊದಲ
ಇವತ್ತು ಸುಳ್ಳು ಅಲ್ರಿ. ಬೋಲೆ ಬೋಳೆ ಗಾಂವದಾಗ ತಂಗಿ ಚಲೋ ಚಲೋ ಅವರಿಗೆ ನೀರು ಕುಡಿಸಿದ ಹುಡುಗದಿದು.
ಹಾ ಹಾ
ನಿನಗ ಕರಿ ನೀರು ಕುಡಿಸಲಾರದೆ ಬಿಟ್ಟೆ ಇವತ್ತು ಗೊರ್ನಾಳ ಬಸವನ ಶಿಶು ಮಗನೇ ಅಲ್ಲತ್ತ ಕರಿ ನನಗ.
ಹಾ ಹಾ ಹೌದಾ?
ಹೌದಿಲ್ಲ? ಇವತ್ತು ನಿಮಗ ಕರಿ ನೀರು ಕುಡಿಸೇ ಕಳಿಸ್ತೀನಿ.
ಅವ ಅವ ಅವಿ ಹಾಡುವತ್ತ ತಿರಲಕ್ರಿ.
ಹಾ ಹಾ
ಇವ ಬಾರಿ ಬುಡ್ಡದನ್ರಿ, ಇವ ಎಷ್ಟ್ ಚಂದ ಕಾಣ್ತಾನ್ರಿ, ನಾನು ನೋಡಿ ಕಿರಿ ಕಿರಿ ಮಾಡ್ಕೊತ ಗಾಡ್ಯಾಗ ಹೋಗಿ ಕೂತಾನ್ರಿ.
ಏಯ್ ಏನ ಸಾಹಿತ್ಯ, ಏನು ಸಾಹಿತ್ಯ ನೋಡ್ರಿ.
ಹಾ ಹಾ
ಅದಕ್ಕೆ ಪದ ಹಾಡಿ
ಹಾ ಹೌದಾ?
ಏ
ಹುಲಿ ನೋಡಲ್ಲಿ ಹೆಂಗದ ಹೊಡ್ತ.
ಇರ್ಲಿ, ಆ ಕಡೆ ಹೋಗೋದು ಬೇಡ.
ಹಾ ಹಾ ಆ ಕಡೆ ಗಾಡಿ ಇಲ್ಲಿ ಇಟ್ಟ ತುರ್ಸು ನಾವು.
ಆ ಕಡೆ ಇಲ್ಲೇಟ ಕಡದ ಇಟ್ಟೆ ಮಾಡೋಣ್ರಿ. ಹಾ ಹೌದಿಲ್ಲ?
ಹಾ ಕುಚ್ಚು ಕುಚ್ಚಿ ಅವ್ರು ನೋಕೋ. ಹಾ ಹಾ
ಅದು ಇಡೀ ಜಗತ್ತಕ್ಕೆ ಗೊತ್ತಿದ್ದ ಮಾತು, ಅದು ಏನು ಮಾತಾಡೋದು ಬೇಡ.
ಅಲ್ಲ ಹೆಂಗ ಹಾಡುದು?
ಈ ಸತಿನ ಹಾಡೋದಿಲ್ಲ ಹೆಂಗ?
ನಿಮ್ಮ ಅಪ್ಪದವರು ಚಂದ ಕೂತಾರ.
ಏ ಮತ್ತೆ ಮುಂದೆ ಟೈಮ್ ಅಲ್ಲ ತಡಿ.
ಹೌದ ಹೌದ ಹೌದು.
ಈಗ ಪದ್ಯ ಹಾಡೋನು.
ಹಾಡು ಹಾಡು.
ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ತಾಳಂದ್ರ ಅದಕ್ಕತ್ತಾರ.
ಹಾ ಹಾ
ಹೆಂಗ ನಮ್ಮ ಕಾಕ ಇಲ್ಲಿ ಪೆಟ್ಟ ಕೊಟ್ಟ, ಇಲ್ಲಿ ಬಸ್ಸು ಹೆಂಗ ಪೆಟ್ಟ ಹೊಡೆದ, ನಮ್ ಕಾಕ ಪೆಟ್ನಾಗ ಹೇಳ್ದ ಹೋಗು ಇದಕ್ಕ ತಾಳತ್ತಾರ.
ಹಾ ಹೌದಾ? ನೀ ಹೋಗು. ಅವ್ರು ಯಾಕೆ ಹೋಗಂದ್ರೆ ನಿನಗೆ ನೀ ಹೋಗು, ನಾ ಹಿಡಿತೀನಿ.
ಯಾಕ? ಹೌದಿಲ್ಲ?
ಹಾ ಹಿಡಿ ಹಿಡಿ.
ಹೆಂಗ? ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಯಾವಾಗ ಒಡಿತಾದ ಯಾರಿಗೆ ಕೂನ. ಮಾನವ ಜನ್ಮಕ್ಕ ಮರೆತ ಬಂದಿರಿ ನೀವು ಮಾಡ್ಕೊರಿ ಪಾವನ. ಆಗಿ ತೀರಾಗ ಬ್ಯಾರಿ ಅಡವ್ಯಾನ ದಾನ ಮನುಷ್ಯತ್ವ ಎಂಬುದು ಕಲಿಯುವ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು ಬಿಟ್ಟು ಹೋಗ್ತೀರಿ ಒಂದು. ಜಗದಾಗ ಹುಟ್ಟಿದ ಒಳ್ಳೆಯ ಜನ ವೈರತ್ವ ನಮ್ಮ ಜೋಡಿ ಪಡಬ್ಯಾಡಪ್ಪ. ಆಗಿ ಜಗದಾಗ ಹುಟ್ಟಿದ ಒಳ್ಳೆಯ ಜನ. ಅದಕ್ಕ ಸ್ವಲ್ಪ ಸಮಾಧಾನ ತೋರಿ, ಯಾಕಂದ್ರೆ ಹುಟ್ಟು ಸಿಟ್ಟಿನ ಅವ್ರ ಇದ್ರಾಗ.
ಹಾ ಗಾಡಿ ಜಗ್ಗಿ ಹಿಡಿದು ಹೋಗಿ ಸ್ಟೇಷನ್ ಬರುತ್ತಲ್ಲ, ಟಾಂಗ ಹೋಗ್ಬೇಕು.
ಹೌದಿಲ್ಲ?
ಹಾ ಗಡಬಡ ಮಾಡಬೇಡ.
ಹೆಂಗ? ಜಗದಾಗ ಹುಟ್ಟಿದ ಒಳ್ಳೆಯ ಜನ ವೈರತ್ವ ನನ್ನ ಜೋಡಿ ತೊಡಬ್ಯಾರಿಪ್ಪ.
ಮಂದಿ ಗೋಣ ಮುರಿದು ಗಳಿಸಬ್ಯಾಡ್ರಿ ಹಣ.
ಹೌದು, ಏನ್ ಹೇಳ್ಬೇಕೈತಿಪ್ಪ?
ಅದಕ್ಕೆ ಹೇಳೋದದ, ಜಗತ್ತಿನಾಗ ಹೆಂಗೆ ರೊಕ್ಕ ಮಾಡೋದು ಮಾಡ್ರಿ.
ಹೆಂಗೆ ಮಾಡು.
ನಾಲ್ಕು ಹನಿ ಬೆವರು ಸು ಹಾ ತೆಗಿಯೋಣ ತೆಗಿ.
ಹಾ ಹೌದು ಹೌದು.
ಇವತ್ತೇನ ಗಾಳಿ ಇಲ್ಲ ಮಳಿ ಇಲ್ಲ, ಶಾಂತ ಹೋಲಿ ಇವತ್ತ.
ಹಾ ಹಾ ಆಯಿ ಜಾತ್ರೆಯಾಗ
ಮತ್ತೆ ಸಂಜೆ ಕಡೆ ಹಾಡಿಕೆದವ ಲೇಟಾಗಿ ಹೋಗೋಣ ಕರೆ, ಇಲ್ಲಿ ದಂಡಿ ಕಾಣಿಸೋದದ.
ಏ ಏ ಸತ್ತೋ ತಲೆ ಮೇಲೆ ಹೋಗುದ್ರಿ ಕಟ್ ಅಂತೇಳಿ. ಹಾ
ಹಾ, ಇಲ್ಲಿ ಬೇಕಾದ್ರೆ ಹಿರಿಯರು ಹೇಳಕತ್ತಾರ.
ಹಾ ಹಾ ಬೆಕ್ಕದ ಕುಣಿ.
ಏನ್ರೋ ಸೋಪ್ ಚೂರತ್ತಂದ್ರೆ ಹೇಳ್ರಿ.
ನೀ ನೀ ಅಂಗಿ ಚುಚ್ಚಪ್ಪ, ತೊಗಲಿ ಚುಚ್ಚಿ.
ಏಯ್ ಅದಕ್ಕೆ ಬಸವಣ್ಣ ಮಗನ ನೀವು ಮಾತಾಡೋಣ ಅವ್ವಗಳು ಆಗಲಕತ್ತಾರಲ್ಲಿ.
ಹಾ ಹಾ ಏನಾಗ್ಯದ ಮಾತ? ನಿಮ್ಮ ಅವ್ವ ಹ್ಯಾಂಗ ಕೂತಾರ?
ಸಾಕ್ಷಾತ್ ಸಭಾದಾಗ ಹೆಣ್ಮಕ್ಳು ಕೂತ ಹ್ಯಾಂಗ ಕೂತಾರ ನಮ್ಮ ಅವ್ವಗಳು
ನಿಮ್ಮ ಅವ್ವದ ಹೆಂಗ್ ಕೂತಾರ? ನಿಮ್ಮ ಅಪ್ಪಗಳು ಹೆಂಗ್ ಕೂತಾರ?
ನೋಡು.
ಹೆಂಗ
ಇಂದ್ರ ಲೋಕದಾಗ ಮಗನ ದೇವಲೋಕದಾಗ ಇಂದ್ರ ಸಭೆ ಕೂತಂಗಾಗ್ಯದ.
ಹೆಂಗ?
ಪರಮಾತ್ಮನ ಸ್ವರೂಪದೊಳಗ ನಮ್ಮ ಅಪ್ಪನ ಬಹಳ ಕೂತಾಳ.
ಹಾ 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 ಹಾ
ಪಾರ್ವತಿ ಸ್ವರೂಪದೊಳಗ ಗತ್ತರಿಗೆ ಬಾಗಮ್ಮ, ಗುಡ್ಡಾಪುರ ದಾನಮ್ಮ, ಚಿಂಚಲಿ ಮಾಯಮ್ಮ, ಚಿತ್ತಾಪುರ ಎಲ್ಲಮ್ಮ ಕೂತಂಗ ನಮ್ಮ ಮೌದ್ಯರು ಕೂತಾರ.
ಹಾಕ ಪಂಪ ಪಂಪ್ ಹಾಕ ಪಂಪ.
ಏನು ಹೆಂಗ ಹೋಗಸು?
ಅಲ್ಲ, ಈ ಕಡೆ ಪರಮಾತ್ಮ ಕೂತಂಗಾಗ್ಯದ ನಿಮ್ಮ ಅಪ್ಪ ಅಂತ ಹೇಳಿ, ಈ ಕಡೆ ಪಾರ್ವತಿ ತುಳಜಾಪುರದ ಅಮ್ಮ ಮೌಳಿ ಗತ್ರಿಗೆ ಬಾಗಮ್ಮ ಕೂತಂಗ ಅಂತ ನಿಮ್ಮ ಅವ್ವ ವರ್ಣ ಮಾಡಿ ಹೇಳಕತ್ತಿ.
ಹೌದು ಹೌದು,
ಮತ್ತೆ ಗತ್ರಿಗೆ ಬಾಗಮ್ಮ ಚಸ್ಮಾ ಹಾಕ್ತಾವ ಏನು?
ಹೆಂಗ
ತುಳಜಾಪುರ ಅಮ್ಮ ಮೌಳಿ ಚರಿಗೆ ಹಿಡಿದು ನೀರು ಕುಡಿತಾವ
ಅವ್ರಿಗೆ ನೀರೇಕದ ಕುಡಿಯಲಿ.
ಅಲ್ಲ, ಅದು ಬರಬರ ಐತಿ.
ಅದಕ್ಕೆ ನಿನಗ ಒಂದು ಮಾತು ಹೇಳೋದದ.
ಏನ್ ಹೇಳುದು?
ಅವ್ರು ಹೇಳಿದ್ರವ್ರು ಆ ಹಾಡುವಂತ ಮೇಡಮ್ ಅಂದ್ರು ತಾಯನಂತಕ್ಕೆ ಬಾಳ ಹತ್ತದ ನಾವು ತಿಳ್ಕೊತಾವತ್ತಾನ.
ಏನತ್ತ ಏನತ್ತ ನಿಮ್ಮ ಅವ್ವ ಹಡಿ ಅಂತ ಹೇಳಿ ನಾನು ಮೆಸೇಜ್ ಮಾಡಿ ನಾನು ವಾಟ್ಸಪ್ ಮಾಡಿ
ಯವ್ವ ಸ್ವಲ್ಪ ಇಟ್ಟು ಜನ ಹೆಣ್ಣು ಮಕ್ಕಳು ಕೂತೀರಿ, ಅಲ್ಲ ತಾಯಿಗಳಿಗೆ ಇಟ್ಟು ಕೀಳಾಗಿ ಮಾತಾಡ್ತಾರಲ್ಲ, ಸ್ವಲ್ಪ ಜನ್ಮಕ್ಕ ನಾಚಿಕೆ.
ಒಬ್ರೇ ಆದ್ರೂ ನಾನು ಹೇಳ್ತೀನಿ ಹೆಚ್ಚು ನಮ್ಮ ಮಗ.
ಹೆಂಗ?
ನಮಗೂ ಅವನಿಕ್ಕಿಂತ ಗುಳ್ಳ ಕಾಕ ಮಾತಾಡ್ತಾನ ಚಿಕಡಿ ಅವನು ಅವನ ಗಡಿ ನಾನು ನೀವು ಹಚ್ಚಪ್ಪ, ನನಗಿಂತ ಹಚ್ಚು, ನನಗಿಂತ ಹಚ್ಚು ವಾಟ ನನಗ ಹೇಳ್ತೀನಿ ಹೆಚ್ಚ.
ಹಾ ಹಾ, ಏ ಅವನಿಗೆ ಟಚ್ ನಿನಗ ಒಟ್ಟು ಹೇಳ್ತೀನಿ ಹೆಚ್ಚ. ಅಲ್ಲೋ ಜಗತ್ತಿನಾಗ ಎಲ್ಲರೂ ಹೆಂಡ್ರ ಗುಣ ಇದ್ದಂಗ ಕಾಣ್ತಿರತ್ತಿನ ಹೆಚ್ಚಕಮ್ಮ,
ಏ ನಾನು ನಾನು ಅವನೇ ಮೂರ್ ಪುಟ್ಟ ಮಾತಾಡ್ತಾನ, ಅವನು ಅವನೇ.
ಎಲ್ಲ ಅವರು ಅವರೇ.
ಹಾ ಹಾ ಹೆಂಗ್ರಿಪ್ಪ?
ಹಂಗಲ್ಲ ಬಸ್ಸು, ಜಗತ್ತಿನಾಗ ತಾಯನಂತಕ್ಕೆ ಬಹಳ ದೊಡ್ಡಕ್ಕೆದಾರ.
ಜಗತ್ತದ ತಾಯಿ ಏನಂತಕ್ಕಿ ಕಂಬದಾಗ.
ಹ್ಯಾಂಗ ಕಮ್ಮತಿ ಬಸವಣ್ಣ?
ಈ ಸತ ಇಲ್ಲಿ ಬೋಳಗಾಂವ್ ಖಾರ್ಕಿ ಬಂದೇವಿ.
ಸ್ವಲ್ಪ ಶಾಂತ ಕುಂದ್ರಿ, ಸ್ವಲ್ಪ ಶಾಂತ.
ಈ ಈಗ ಬೋಳಗಾಂವ್ ಖಾರ್ಕಿ ಬಂದೇವಿ.
ಹೌದು ಬಂದೆವು,
ಇವೆಲ್ಲ ಅರಿವೆಲ್ಲ ಹೊಲಸಾಗ ಬಣ್ಣ ಹತ್ತಿವು
ಗುಲಾಲ್ ಹಚ್ಚಾರ ಹಂಗೆ ಹೊಲಸಾಗ್ಯಾವ.
ಆಗ್ಯಾವಲ್ರಿ.
ಹೌದು,
ಅಂಗಿ ಒಗದಾಕಿ ನನ್ ಹೆಂಡ್ತಿ, ಅಂಗಿ ಒಗದಾಕಿ ನನ್ ಹೆಂಡ್ತಿ, ಜಳಕ ಮಾಡ್ಸಕ್ಕಿ ನನ್ ಹೆಂಡ್ತಿ.
ಯಾರು? ಹೌದು ಹೌದಪ್ಪ. ಏಯ್
ಜಳಕ ನಾ ಮಾಡ್ತೀನಿ, ಸಾರಿ ನಿಮಿಷ.
ನಿನ್ನ
ಎಲ್ಲ ಹೊಳಿನ ಎಲ್ಲ ಹೆಂಡ್ತಿ ಮಾಡ್ತಾಳ, ತಾಯಿ ನಿಮ್ಮ ಏನು ನಿಗಲಾಗ ಅಲ್ಲಿ ಕೂತಾಳ ಗತ್ತ ಕೈ ಹಚ್ಕೊಂಡು.
ಹಂಗ ಅವು ಕೂತು ಬಿಡ್ತಾಳ.
ಹಾ ನಿಮ್ಮ ನಗ್ತಾಳ ನಮ್ಮ ಆಯ್ ಆಯ್
ಅಲ್ಲ ಬಸ್ಸು, ಈ ಮಧ್ಯದೊಳಗ ಆ ತಾಯಿ ಕಮ್ಮ ಹೆಂಡತಿ ನಿನಗ ಶ್ರೇಷ್ಠ, ಹೌದಿಲ್ಲ?
ಹಾ ಹಾ ಓ ಹಾ ಹಾ ಹೌದು ಹೌದು ಹೌದು. ಹಾ ಹಾ
ತಮ್ಮ ನಿನಗೆ ಇಪ್ಪತ್ತೆರಡು ಇಪ್ಪತ್ತೈದು ವಯಸ್ಸಾದ ಮ್ಯಾಗ ಬಂದ ಭೇಟಿ ಆದಕ್ಕೆ ಯಾರು?
ಏನು
ಇಪ್ಪತ್ತೆರಡು ಇಪ್ಪತ್ತೈದು ವಯಸ್ಸಿಗೆ ಬಂದ ಭೇಟಿ ಆದಕ್ಕೆ ಯಾರು?
ನಿಮ್ಮವ್ವ ನಾನು ಹೇಳ್ತಿ
ಏಯ್ ಹಾ ಹೆಂಗ ಬಾ ಮಗನ, ಹೆಂಗ?
ನಿಮ್ದು ಹೆಂಗದ ಏನ್ರಿ? ಇಪ್ಪತ್ತೊಂದು ವರ್ಷ ಆಗುತ್ತಾನ, ವಯಸ್ಸಿಗೆ ಬರುತ್ತಾನ, ಲಗ್ನದ ವಯಸ್ಸು ಬರುತ್ತಾನ, ನಿಮ್ಮವ್ವ ನಮ್ಮನ್ನ ಹಿಡಿತಾಳ.
ಹೌದು, ಅದ್ರ ಮುಂದ
ಅದ್ರ ಮುಂದಾಗಿ ನನ್ನ ಹೆಂಡತಿ ನೋಡ್ಕತ್ತಾಳ.
ಏಯ್
ನೋಡ್ ಆಣೆ ಮಾಡಿಸ್ಕೇಳಿ ನಿಮ್ಮವ್ವ ಒಬ್ಬಕಿಗೆರೆ.
ಹಂಗಲ್ಲ ಮಗನ, ನಿನಗ ತಾಯಿ ಮರಮ ಗೊತ್ತಿಲ್ಲ ಬಸವಣ್ಣ.
ಹಾ ಹಾ ನಿನಗೆ ಹೆಂಡತಿ ಮರಣ ನಿಮ್ಗೆ ಗೊತ್ತಿಲ್ಲ.
ಏ ನೀ ಮರ್ತಕ್ಕ ಹುಟ್ಟಿ ಮಗನ ಇಟ್ಟು ಮಾತಾಡ್ಬೇಕಾದ್ರ ಅದಕ್ಕ ನನ್ನ ತಾಯಿ ಕಾರಣದ.
ಓ ಹಾ ಹೆಂಗದ ಹೆಂಗ್ರಿಪ್ಪ?
ಹೆಂಗ ಕಾರಣದ ಕೇಳು. ಒಂಬತ್ತು ತಿಂಗಳ ಹೊತ್ತು ಹೆತ್ತು ಈ ಮರ್ತಕ್ಕ ಬತ್ತಂದ ನಿನಗ ಬಿಡ್ಬೇಕಾದ್ರ ನನ್ನ ಅವ್ಗ ಸಾವಿರ ಚೇಳ ಕಡದ ಸಂಕಟಾಗ ಉತ್ಸಾಹ ತ್ರಾಸ ನೀನು ಹೇಳ್ತಿ ತಗೊಳಗದಳನು.
ಹಾ ನಿಮ್ಮವ್ವ ಯಾಕೆ ತ್ರಾಸ ಮಾಡ್ಕೊಂಡಳ ನಿಮಗ್ ಗೊತ್ತಿಲ್ಲ ಅದು.
ನಮ್ಮವ್ರು ಯಾಕೆ ತ್ರಾಸ ಮಾಡ್ಕೊಂಡ ನಮಗ್ ಗೊತ್ತಿಲ್ಲ.
ಯಾವಿ ಕುಚ್ಚಿ ಬಿಬಿ ನೈ ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನುವುದಕ್ಕಾಗಿ.
ಯಾಕೋ ಅಂದ್ರ ಅದಕ್ಕಿಂತ ಮೊದಲು ಕೊಬ್ಬರಿ ಬೆಲ್ಲ ಮೂರ್ ತಿಂದೇ ಇಲ್ಲ ಮಳ ಮಗನ, ಹಂಗಲ್ಲದು.
ಆಹಾ ಮತ್ತೆ ಹೆಂಗ್ರಿಪ್ಪ?
ಇಲ್ಲ ಇಲ್ಲಿ ಇದು ನಿನ್ನ ಲೆಕ್ಕದಾಗ ತಾಯಿ ಕೊಬ್ಬರಿ ಬೆಲ್ಲ ತಿನ್ನುವ ಆಶಯಕ್ಕಾಗಿ ಹಳದಾಳ.
ಹಾ ಹಾ ನೀವು ಸ್ಮೈಲ್. ಹಾ ಇಬ್ರು ಭಾರಿ ಯಾರು ನೋಡ ಅವ್ರು.
ಹ್ಮ್ ಹೌದಿಲ್ಲ?
ಹಾ ಹೆಂಗ?
ಹಂಗಾದ್ರ ಇದ್ರ ಅರಿವು ನಿನಗಿಲ್ಲ.
ಹೌದು ಹೌದು
ಯಾಕಂದ್ರೆ ಇದು ಬಹಳ ಅಡತಾರ ಹುಟ್ಟಿ ಆದ್ರೆ ಅದೊಂದು ಹುಟ್ಟಾಗೆ ಆ ಇದು ಇರಲೇಕ ಬಸವಣ್ಣ, ನೀ ಸಣ್ಣವಿದ್ದಾಗ ಅಂಗಳದಾಗ ಆಡಿ ಬಂದು ಅಂಗಾಲಿ ಹೇಸಿಗೆ ಮಾಡ್ಕೊಂಡು ಬಂದಾಗ ತಾಯಿ ಉಳ್ಳಕ್ಕೂ ಕೂತಿಂದಂದ್ರ ತಾತು ದಂಡಿಗೆ ಸರಿಸಿ ನಿನ್ನ ಹೇಸಿಗೆ ಬಳದಾಳ ಹುಚ್ಚ.
ಹೌದು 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 ಹೌದು. ಹಾ ಓ ಸಣ್ಣವಿದ್ದಾಗ ಹಾ
ಅದ್ರ ಅರಿವು ಹಿಡಿಯತ್ತ ನಾ ಹಾಕ್ತೀನಿ.
ಹಕ್ಕ ಪಂಪ್ ಇದನು
ಅಲ್ಲೋ ನಮ್ಮ ತಾಯಿ ಹೆಚ್ಚದ ಹೇಳವ್ನಿ.
ಏನೋ ಸಣ್ಣವಿದ್ದ ಉಳ್ಳ ಕೂತಾಗ ಹೆಚ್ಚಿಗೆ ಮಾಡಿದಾಗ ಉಳು ತಾಟ ಸರಿಸಿ ನಮ್ಮನ್ನ ತೊಳೆದಂತ ನೀವ್ ಹೇಳ್ತೀರಿ.
ಹೌದು
ಕುರ್ಚಿ ಮೇಲೆ ಕೂತಾರ ಕಾಕಾಗ ಹಾನಿ ಮಾರಿ ಸಿಕ್ಕೇಳು.
ಹೌದು ಹೌದು.
ವಯಸ್ಸಿಗೆ ಬಂದ ಮ್ಯಾಲ ಮೂರ್ ಮೂರ್ ಕಿಲೋಮೀಟರ್ ಹೋಗ್ತೇವೆ ನಾವು ಚರಗಿ ತೊಗೊಂಡು ಗಾಡಿ ತೊಗೊಂಡು ಫಟ್ ಫಟ್ ಫಟ್.
ಅಂದ್ರೆ ಇದ್ರಾಗ ಅಂದ್ರೆ ನಮ್ಮ ಅವನ ಪಾಲು ಏನೂ ಇಲ್ಲ.
ಯಾಕೆ ಕಾಕಾಗ ಮುತ್ತು ಮಾಡ್ಯಾರ ನಮ್ಮ ಅವ್ಗ ಹೇಳ್ತಿಗಿ.
ಯಾರಿಗೆ? ಆಯಿಗೆ.
ಹಾ ಆಯ್ ಆಯ್ ಆಯ್ದನ ನೆನಪತ್ರಿ ಆಯ್ದನ.
ಏ ಇಲ್ಲಿ ಮಗನ ಓಸೂರ್ದು ಒತ್ತಟ್ಟೆ ನೆಪಾತಂದ್ರೆ ತಡಿ ಒಬ್ಬೊಬ್ಬರು ಹೇಳಮು.
ಹಾ ಹಾ ಹಾ
ಯಾಕಂದ್ರ ಅವರು ಹುಟ್ಟ ಕೆಸರು ಕಲಸಿ ಒಟ್ಟು ಹೊಲಸಿಡಿಸಿ ಹೋಗ್ಯಾರೀಗ.
ಹೌದು ಹೌದು ಹೌದು.
ಹೌದಿಲ್ಲ?
ಹಾ
ಎಲ್ಲಿದಾರ ತಂದು ಅದಕ್ಕರೆ ಆಕಳ ಕರ್ತಂದ ಎಮ್ಮಿ ಕರಿಗೆ, ಎಮ್ಮಿ ಕರ್ತಂದ ಆಕಳ ಕರಿಗೆ ಜೋಡಿಸಿ ಏನೋ ತಾಣ ತೆಗಡಿ ಮಾಡಿ ಮತ್ತೆ ಹೇಳು ಹಾಡುವಂತ ಬಾಯಿ ಹೇಳುದು.
ಅವ ಕಾಕ ಮಾತಿನ ಅರ್ಥ ಗೊತ್ತಾಗಲ್ಲ. ಆಯ್ತಾ ಅದು ಆಯ್ತಾ ಸಾಲಿಗೆ ಹೋಗ್ಯದ.
ಮುಂದಿನ ಸಂಧಿಗೆ ಶುದ್ಧವನ್ನ ಅವನು ಬಳಗದ ಮ್ಯಾಗ ಹಾಡದ್ನಂದ್ರ ನಾ ಅಪ್ಪನ ಬಳಗದ ಮ್ಯಾಗ ಹಾಡ್ತೀನಿ ತೇನ ನಮ್ಮ ಅಪ್ಪದೇರ್ ದಾರು ಕುಡಿತಾರ.
ಹಾ ಹಾ
ಯಾಕ ಅವತ್ತೆ ಕಂಡದೆವ್ವ ನಿನಗ?
ನಿಮ್ಮ ಅಪ್ಪದಾರ ಕುಡಿದು ಹೇಳ್ತೀರಿ ಕೇಳು.
ಏಯ್ ನಮ್ಮ ಅಪ್ಪದೇರ್ದು ನಿನಗೇನ್ ಕೋಣ ಗೊತ್ತದ ಬಾಯಿ?
ಏನದೇವ
ಹಾ, ನಿನಗೇನ್ ಕೋಣದತ್ತ ನಾ ಹತ್ತೀನಿ.
ನನ್ ಕೂನಾದ್ರ ಗೌಡ್ರ ಆಯ್ತಾ ಕೇಳಾವರಿ.
ಏನ್ ಕೋಣದ?
ಪಾಕೆಟ್ ಕುಡ್ದ ಪಾರ್ವತಿ ಮಗ, ವಿಷ್ಣು ಕುಡ್ದ ವಿಷ್ಣು ಮಗ, ಬೀರ್ ಕುಡ್ದ ಬೀರ್ಬಲ್ ಮಗ, ಕಂಟ್ರಿ ಕುಡ್ದ ಕಂಟ್ರಿ ನನ್ನ ಮಗ.
ಏಯ್ ಮತ್ ನೀವು ಏನೂ ಕುಡಿಯಲ್ಲ.
ಇವು ಅದು ಹುಚ್ಚುಳಿ ಮಕ್ಳು ಇವು.
ಅದಕ್ಕೆ ಇರ್ಲಿ, ತಾಯಿ ನಿನಗ ಮರ್ತಕ ತಂದು ಬಿಡ್ಬೇಕಾದ್ರ ಹುಟ್ಟಿದ ಒಂಬತ್ತು ದಿನಕ್ಕ ತಮ್ಮ ಇಟ್ಟು ದೊಡ್ಡವಾಗಿ ನೀ ಇಷ್ಟು ಮಾತಾಡ್ಬೇಕಾದ್ರ ಅದಕ್ಕ ತಾಯಿ ಎದಿ ಹಾಲ ಕಾರಣದ ಹುಚ್ಚ.
ಹಾ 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 ಹೌದು ಹೌದು ಹಾ ಹಾ
ತಾಯಿ ಎದಿ ಹಾಲು ಕುಡಿಲಾರ್ದೇನೆ ಜೇರ ನಿನ್ನ ಕಂಪ್ನಿ ಹಾಲು ಕೊಡು, ನೀ ಏನು ಬೆಳೆದಿದ್ದೆ ಅಂದ್ರ
ಹೌದು. ನಾವು ತಾಯಿ ನಿಮ್ಮ ಅವ್ಗ ಹಾನಿ ಮಾಡಿಸಿ ಕೇಳಿಸ್ರಿ.
ಇದ್ರಾಗನು ಹೊಟ್ಟೆ ನಮ್ಮ ಅವನ ಎದಿ ಹಾಲೇ ನೀ ಕುಡ್ದಿಲ್ಲ.
ಹಾ ಹಾ ಎದೆ ಹಾಲು ಕುಡ್ದಿಲ್ಲ, ಹುಟ್ಟಿದ ಮೂರ್ ದಿನಕ್ಕೆ ಸಕ್ಕರೆ ನೀರು ಹಾಕ್ಯಾಳ ಇಲ್ಲಿ ನಿಮ್ಮ ಅವ್ವ ಕೇಳ ಹೆಡಕ್ ಹಾಕ್ತಾಳ ನೋಡು.
ಏ ಮಗನ, ಈಗ ಕೊನೆಗೆ ಒಂದು ಮಾತು ಹೇಳೋಲ್ಲ, ಸಾಕ್ಷಾತ್ ಏಳು ಮಕ್ಕಳ ತಾಯಿ ಆಣಿ ಮಾಡಿ ಹೇಳ ಮಗನೇ, ಹೊಟ್ಟೆ ತಾಯಿ ಎದಿ ಹಾಲು ಕುಡ್ದಿಲ್ಲ ನಂಗ.
ಓ ಏನ್ ಹೇಳುದು? ನಿಂತ್ಗಣ್ಣ ಕುಡ್ದಿನ ಜರ್ ಜರ್.
ಮಗನ ತಾಯಿನಂತಕ್ಕೆ ಜಗತ್ತಿನೊಳಗ ಬಹಳ ದೊಡ್ಡಕ್ಕೆದಾಳ.
ತಪ್ಪಾಯ್ತವ, ತಪ್ಪಾಯ್ತು.
ಹೆಂಗ ಜಗದ ಆಗ ಹುಟ್ಟಿದ ಒಳ್ಳೆಯ ಜನ ವೈರತ್ವ ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ.
ಹೆಂಗ ಹೆಂಗ?
ಬಿಟ್ಟು ಹೋಗುರಿ ಒಂದು ದಿನ. ಮಂದಿ ಗೋಣ ಮುರಿದು ಗಳಿಸಬ್ಯಾರಿ ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಅದಕ್ಕೆ ಬಸವಣ್ಣ, ಮಂದಿ ಗೋಣ ಮುರಿದು ಯಾವತ್ತು ರೊಕ್ಕ ಗಳಿಸಿದ್ರೆ ಎಂದೂ ನಾವು ಮುಂದಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಏನಪ್ಪ ಮಾತು? ಹಾ ಹಾ ಗಳಸೋದು ಗಳಸ್ತೀರಿ, ಹೆಂಗ ಗಳಸ್ಬೇಕು ಹೇಳ್ತೀನಿ ಕೇಳ್ರ. ಐಡಿಯಾ ಎಲೆಕ್ಷನ್ ನಿಂತಿರ್ತಾರಲ್ಲ,
ಹೇಗೆ ಗಳಿಸ್ಬೇಕು? ಏನ ಚಲೋ ಹೇಳಕೈತಿ ಭಾರಿ. ಯಾಕಪ್ಪ ಅಂತಂದ್ರ ನಿನ್ನ ಮಾತು ಕೇಳಿದ್ರ ಒಟ್ಟು ದಂಡಿಗೆ ಹತ್ತವು, ಹೌದಿಲ್ಲ?
ಯಾಕ್ರಿಪ್ಪ? ಹೌದಪ್ಪ, ಹೌದು. ಹಾ ಹಾ
ಇನ್ನು ನಿನ್ನ ಬಲಿ ಇರ್ಲಿಪ್ಪ ಒಂಜ ನನಗ ಮಾತಾಡ್ಲಿಕ್ಕೆ ಅವಕಾಶ ಕೊಡು ನೀ, ಹೌದಿಲ್ಲ?
ಮೂರಿಗೌಡ್ರ. ಹ್ಞೂ ಹೌದು ಹೌದು
ಯಾಕಂದ್ರೆ ನಿನಗ ಬಿಟ್ಟೆ ಅಂದ್ರ ನನಗೆ ತೆಳ ಕುಂದ್ರಸೋದು ಗಚ್ಚಿನಿ.
ಹೌದು. ಅವ್ರ ಕಾಕಾರ ಕೂತಾರ ಕುರ್ಚಿ ಮೇಲ.
ಹಂಗ ಅದ್ ಕುಂದ್ರಿಸಿ ಬಿಡುವತ್ತಿನ ಸುಮ್ಮ ಕುಂದಿರ್ತೀನ.
ಹಾ ಅವ್ರ ಯಾಕೆ ಸುಮ್ ಕೂತಾರ ನಿಮಗ್ ಗೊತ್ತಿಲ್ಲಪ್ಪ?
ಯಾಕೋ
ಮನ್ಯಾಗ ಆಯ ಕೇಳ್ರ, ಐದು ಮುಟ್ಟದ ಹೆಂಗ ಹೇಳ್ತೀನಿ.
ಇರ್ಲಿಕ್ಕಂದ್ರ ಕಾಕ ಬಿರ್ಸೆ ಇದ್ದ.
ಆ ಬೀಳ್ಸಿದ್ದ ಪವರಿ ಫುಲ್ ಇತ್ತು ಕಾಕಂದು.
ಹೌದಾ?
ಕಾಕಂದು ಒಂದು ನಮ್ನಿ ತಲೆಗಳ ಅಳಗಾಡ್ತದ, ಐದು ಒಂದು ನಮ್ನಿ ಅಳಗಾಡ್ತದ.
ಏನದು
ತಲಿ ತಲಿ ಕೇಳ್ರ, ಐದು ಹಂಗತ್ತದ ಮುದುಕಗ.
ಹೆಂಗ?
ಏ ಮುದೋಡ್ಯ ಮುದೋಡ್ಯ, ಹರದ ಕಲ್ಲಾಗ ಹಾರಾಡಿ ನೀವು ಹೊರದಿ ತವ್ರ ಮೇಲೆ ಹೋಗಿ ಹಚ್ಚಿ ಬರ್ತೀನಿ, ಕುಪ್ಪಡಿ ಹತ್ತಿನಿ ಕರೆ.
ಹೌದು, ಈಗ
ಆಗಿನ ಶಕ್ತಿ ಏನಾರ ಐತೇನು? ಬಾ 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 ಅಂತದ ಮುದುಕಿ.
ಇದು ಮುದುಕಿ ಏನತ್ತದ?
ಮುದುಕಿ ಹೇಳ್ತಾರ ಮುದುಕಿಗೆ, ಏ ಮುದುಕಿ, ಹರಿಯಾದ ಕಲ್ಲ ಹಾರಾಡಿನ ಹೊರದಿನ ಬಡಗಿನ ತಗೊಂಡಿನಿ, ಕುಪ್ಪಳಿ ತವ್ರ ಮೇಲೆ ಹೋಗಿ ಹಚ್ಚಿ ಬರ್ತೀನಿ ಹತ್ತಿದ ಕರೆ.
ಏನತ್ತ? ಹಾ ಹಾ, ಆದ್ರೆ ಈಗ
ಆಗಿನ ಶಕ್ತಿ ಏನು ಉಳಿದಿಲ್ಲ.
ಹಿಂಗ ಮುದಕ್ ಹೇಳ್ತದ.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಅದಕ್ಕೂ ಅದಕ್ಕ ಬಾಯವ್ರ ಜನಪದ ಹಾಡಿದ್ರವ್ರು.
ಹಾ ಹಾ ಏನು ಖರೆ ಬಾಯವ್ರ ಜಾನಪದ?
ಅವ್ವಗಳ ಇಷ್ಟೆಲ್ಲ ನೀವು ಕೂತಿರತ್ತೆ ನಾ ಹಾಡುದಿಲ್ಲ.
ಹಾ ಹಾ
ನಾ ಹಾಡ್ಲಕ್ ನಿತ್ರ ಬಾಳ ಹೊಲಸದಾವ ಜನಪದ.
ಹೌದು ಹೌದು. ಇಲ್ಲ ಹಾಡೇ ಬಿಡ್ರಿ, ಹೊಲಸು ಬ್ಯಾಡ್ರಿ, ಅದೇ ಶಾಂಪಲ್ ತೋರಿಸ್ರಿ.
ಹೌದಿಲ್ಲ? ಹೊಲಸು ಬೇಡ, ಒಟ್ಟು ಶಾಂಪಲ್.
ಶಾಂಪಲ್ ನೋಡ್, ಮೊದಲ ತೊಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಹಾ ಹಾ ಏಯ್
ಆ ಮೊದಲ ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಹೋ ಇಲ್ಲ, ಹಾಡ ಬಂದದ್ರಿ ಅವ ಹೇಳುದು.
ಹೌದು, ಚಂದ ಹಾಡ್ತೀರಿ, ಬಲೆ ಚಂದ ಹಾಡ್ತೀರಿ.
ಹೌದಿಲ್ಲ?
ಇಲ್ಲ
ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ, ನನ್ನ ನೋಡಿ ನಾಚು ಗೊತ್ತೈತೆ ನಿನ್ನ ಹೋಗುತ್ತಿ. ಬಸವದಾಗವಳೆ ಹುಡುಗಿ ಬಸವದಾಗವಳೆ ಬಸವದಾಗವಳೆ ಶಾನೆ ಬಸವದಾಗವಳೆ.
ನೋಡಿ ನೋಡಿ ಹಾ ಬರೋಬರಿ ಹಾಡ್ರಿ.
ಹೌದಿಲ್ಲ? ಇದು ನಿನ್ನ ಯಾಕ ನಿನ್ನ ಅಪೇಕ್ಷೆ.
ಹಾ ಹಾ ಬರ ಇನ್ನೊಂದು ಹಾಡಲ್ಲ, ಅದನ್ನ ಹೇಳ್ತೀನಿ.
ಇನ್ನೊಂದು ಆರಾಮತಿ.
ಹಾ ಹಾ
ಲವ್ ಆತೋ ಲಪಡಾತೋ ಮಲ್ಯರಾಗೆ ಮದುವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ದಿವಸ. ಆತೋ ತ್ರಾಸಾತೋ ಹ್ಯಾಂಗ ಮರಿ ಬರುತ್ತೀವಾತೋ, ಮರಿಲಿ ಹ್ಯಾಂಗ ನೀ ಕೊಟ್ಟ ಮಾತೋ.
ತಿಳ್ಕೊಂಡಿ ಪಾಡಪ್ಪ
ಹಾ, ಇಲ್ಲಿ ಅದ್ ನೋಡ್ರಿ ಮಾತ.
ಕಾಕ ಎಲ್ಲ ನೋಡ್ತಲ್ಲ ನೀ, ಎಲ್ಲ ನಿಂತಲಿ ಚದ್ಕ ಹೋಗ್ಯಾರ ಬಗದ ಗಾಡಿ ಕಡೆ ಚದ್ಕದ ಮಾಡ್ತಾರ.
ಹೆಂಗ
ಹಾ ಹಾ
ಈಗ ಹೆಂಗಪ್ಪ ಅಂತಂದ್ರ, ಇವು ಹಾಡ್ಕೋತ ಹೋದ್ರೆ ಇಂಥವಕ್ಕ ದಂಡಿಲ್ಲ.
ಹೆಂಗ್ರಿಪ್ಪ ದಂಡಿಲ್ಲಪ್ಪ.
ಮತ್ತ ಅಣ್ಣ ತಪ್ಪು ತಿಳ್ಕೊಬಾರ್ದು, ತಮ್ಮ ತಪ್ಪು ತಿಳ್ಕೊಬಾರ್ದು.
ಹಾ ಹಾ
ಏನ್ ಕೇಳೋರಿಗೆ ಇದು ಒಂದೇ ನಂದೇ ಒಂದ್ ಸಂದ ಕೇಳಿದ್ರಿ, ಮುಂದಿನ ಸಂದ ಅವ್ರಿಗೆ ಹಾಡ್ಲಕ್ ಬಿಡಲ್ಲ, ಹಾಡ್ಕಿ ಬಂದ್ ಮಾಡವದಿನಿ. ಈಗ ಹೇಳತ್ತೀನಿ, ಈಗ ಹೇಳಲ್ಲ ಅದು.
ಯಾಕ ಯಾಕೆ ಈಗ?
ದೈವದ ಅಪ್ಪಣಿ ತಗೊಂಡ್ ಹಾಡಿಕೆ ಬಂದಾತ.
ಹಾ ಬಂದೆ.
ಯಾಕ ಮಾಸ್ತರ್ ಏನಂದನ, ನಿನಗೆ ಹೆಂಡಿ ಹಾಕಿಸ್ತೀನಿ, ನಿನ್ ಕುಬಿ ಇದ್ರ ನೋಡ್ಕೊ ಅಂದನ.
ಯಾಕೆ ಏನಂದ್ರ? ಹಾ ಹಾ ಹೌದು,
ಕುಬಿ ಇದ್ರೆ ಇವತ್ತು ನಂದರೆ ಆಗ್ಬೇಕು, ಇಲ್ಲ ಅವಂದರೆ ಆಗ್ಬೇಕು,
ಇವತ್ತರ ನಮ್ಮವರು ಬಂದಾಗಬೇಕು, ಅವ್ರವ್ರು ಬಂದಾಗಬೇಕು, ನೋಡೇ ಬಿಡುದು ಏನು ಗುಯ್ಯ
ಅವ್ರವರೇ ಬಂದಾಗಬೇಕು. ಹೌದಿಲ್ಲ? ಹ್ಮ್.
ಮಗ ಹೂವತ್ತು ನೋಡ್ತಾರೆ ಬೆಂಕಿ ಹತ್ತ ಮಗನ ನೀ.
ಹೆಂಗ ಮನೆ ತನಕ ಬಂದವಾಗ ಮಾಡ್ಯವ ದಾನ, ಧರ್ಮಕ್ಕ ಬೇಕಾಗಿ ಕೈತಾನ ಮಾನ. ತನಕ ಬಂದವ್ರಿಗೆ ಮಾಡ್ಯಪ್ಪ ದಾನ, ಧರ್ಮಕ್ಕ ತೋರಿ ಕೈತಾನ ಮಾನ.
ಶಿಷ್ಯರಿರ ಮ್ಯಾಲ ಇಡಬ್ಯಾರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಗಿ ಶಿಷ್ಯರಿರ ಮ್ಯಾಲ ಇಡಬ್ಯಾರಿ ಕಣ್ಣ, ಅರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಗಿ. ಶರಣ ಮ್ಯಾಲ ಹಾಡ್ತೇವಿ ಪರವನ ಕರುಣ ಶರಣ ನಾನು ಮೇಲೆ ಹಾಡ್ತೇವಿ ಪರವನ ಕರುಣ.